ನಮಸ್ಕಾರ ಎಲ್ಲರಿಗೂ. 12 ತಂಡಗಳು, 108 ಪಂದ್ಯಗಳು, 56 ದಿನಗಳು. ಈ ಬಾರಿಯ PKL season 12 ಹೇಗಿರಲಿದೆ ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವೀಕ್ಷಕರೇ, ಈ ಬಾರಿಯ PKL 12 season August 29ರಿಂದ ಆರಂಭ ಆಗಲಿದೆ. ಹೀಗಾಗಿ ಈ ಒಂದು ಪಂದ್ಯದಲ್ಲಿ ಮೊದಲಿಗೆ ನಾವು ಫಾರ್ಮ್ಯಾಟ್ ನೋಡ್ತಾ ಹೋಯಿತಂದರೆ 108 ಪಂದ್ಯಗಳು ನಡೆಯಲಿದ್ದು, ಪ್ರತಿಯೊಂದು ತಂಡವು 18 ಪಂದ್ಯಗಳನ್ನು ಆಡಲಿದೆ. ಅಂದರೆ 9 ತವರ್ನೆಲ, ಇನ್ನು 9 ಅವೇ ಗೇಮ್ಸ್ ಇಲ್ಲಿ ಇರಲಿದೆ. ಇನ್ನು 2 ಪ್ಲೇ ಇನ್ ಪಂದ್ಯಗಳು ಇಲ್ಲಿ ಇರಲಿದ್ದು, ನಂತರ ಫೈನಲ್ ಸೇರಿದಂತೆ 7 ಪ್ಲೇ ಆಫ್ ಪಂದ್ಯಗಳು ನಡೆಯಲಿವೆ. ಪಾಯಿಂಟ್ಸ್ ಟೇಬಲ್ನಲ್ಲಿ 8ನೇ ಸ್ಥಾನದವರೆಗಿನ ತಂಡಗಳು ಫೈನಲ್ಗೆ ತಲುಪಬಹುದು. ಪ್ಲೇ ಇನ್ ಪಂದ್ಯಗಳು ಅಂದರೆ ಪ್ಲೇ ಇನ್ಗಳು 2 ಪಂದ್ಯಗಳನ್ನು ಒಳಗೊಂಡಿದ್ದು, 5 ಮತ್ತು 8ನೇ ಸ್ಥಾನದವರೆಗಿನ ತಂಡಗಳು ಇಲ್ಲಿ ಕಾದಾಟ ನಡೆಸಲಿದ್ದು, 6 ಮತ್ತು 7ನೇ ಸ್ಥಾನದವರೆಗಿನ ತಂಡಗಳು ಇಲ್ಲಿ ಕಾದಾಟ ನಡೆಸಲಿವೆ. ಪ್ಲೇ ಇನ್ ವಿಜೇತರು ಪ್ಲೇ ಆಫ್ಗೆ ನೇರವಾಗಿ ಮುನ್ನಡೆಯಬಹುದು. ಪ್ಲೇ ಆಫ್ ಹಂತ ನೋಡ್ತಾ ಹೋದರೆ ಫೈನಲ್ ಸೇರಿದಂತೆ ಪ್ಲೇ ಆಫ್ಗಳು 7 ಪಂದ್ಯಗಳನ್ನು ಒಳಗೊಂಡಿದ್ದು, 1ನೇ ಮತ್ತು 2ನೇ ಲೀಗ್ ಹಂತ ಸ್ಥಾನ ಪಡೆದ ತಂಡಕ್ಕೆ ಫೈನಲ್ ತಲುಪಲು ಹೆಚ್ಚುವರಿ ಅವಕಾಶ ಸಿಗಲಿದೆ. ಪಾಯಿಂಟ್ಸ್ ಟೇಬಲ್ನಲ್ಲಿರುವ ಟಾಪ್ 4 ತಂಡಗಳಿಗೆ ಹೆಚ್ಚುವರಿ ಪ್ರಯೋಜನ ಕೂಡ ಇಲ್ಲಿ ಲಭಿಸಬಹುದು. ಪಾಯಿಂಟ್ ಸಿಸ್ಟಮ್ ನೋಡ್ತಾ ಹೋದರೆ ವಿನ್ನರ್ ಆದ ತಂಡ 2 ಅಂಕಗಳನ್ನು ಗಳಿಸಿದರೆ ಲಾಸ್ ಆದ ತಂಡ ಯಾವುದೇ ಅಂಕ ಇರುವುದಿಲ್ಲ. ಇನ್ನು ಡ್ರಾ ಆದ ತಂಡಕ್ಕೆ ಟೈ ಬ್ರೇಕರ್ ಎಂದು ಇಲ್ಲಿ ಘೋಷಣೆ ಮಾಡಲಾಗಿದೆ. ಇನ್ನು ಟೈ ಬ್ರೇಕರ್ನ ನಿಯಮ ನೋಡ್ತಾ ಹೋದರೆ ಪ್ರತಿಯೊಂದು ತಂಡವು ಟೈ ಬ್ರೇಕರ್ಗಾಗಿ 7 ಆಟಗಾರರನ್ನ ನಾಮನಿರ್ದೇಶನ ಮಾಡಿರಬೇಕು. ಪಂದ್ಯದಲ್ಲಿ ಮೊದಲು ದಾಳಿ ಮಾಡಿದ ತಂಡದಿಂದ ಪ್ರಾರಂಭಿಸಿ ಎರಡೂ ತಂಡಗಳು ಪರ್ಯಾಯವಾಗಿ 5 ದಾಳಿಗಳನ್ನು ಪಡೆಯುತ್ತವೆ. ಅಂದರೆ 5 ರೈಡಿಂಗ್ಗೆ ಇಲ್ಲಿ ಒಂದೊಂದು ತಂಡಕ್ಕೆ ಅವಕಾಶ ಇರುತ್ತದೆ. ರೈಡರ್ಗಳ ಹೆಸರು ಮತ್ತು ಕ್ರಮವನ್ನು ಟೈ ಬ್ರೇಕರ್ ಮೊದಲು ಸರಿಪಡಿಸಲಾಗುತ್ತದೆ ಮತ್ತು ಬದಲಾವಣೆಗೆ ಯಾವುದೇ ಅವಕಾಶ ಇರೋದಿಲ್ಲ. ಅಂದರೆ ಇಲ್ಲಿ ಯಾವುದೇ ಸಬ್ಸ್ಟಿಟ್ಯೂಟ್ಗೆ ಅವಕಾಶ ಇರುವುದಿಲ್ಲ ಅಂತ ಮೆನ್ಷನ್ ಮಾಡಿದ್ದಾರೆ. ಇನ್ನು ಎಲ್ಲ ದಾಳಿಗಳು ನಡೆಯುತ್ತಲೇ ಇರುತ್ತವೆ. ಯಾವುದೇ ಅಂಕ ಗಳಿಸದಿರುವುದು ವಿರೋಧಕ್ಕೆ ಒಂದು ಅಂಕ ಎಂದರ್ಥ. ಇನ್ನು ಬಾಲ್ಕ್ ಲೈನ್ ಬಾಲ್ಕಮ್ ಬೋನಸ್ ಲೈನ್ ಆಗಿ ಕಾರ್ಯನಿರ್ವಹಿಸಬಹುದು. ಅಂದರೆ ಬೋನಸ್ಗೆ ಇಲ್ಲಿ ಅವಕಾಶ ಕೂಡ ಇರ್ತಾ ಇದೆ. ಇನ್ನು ಟೈ ಬ್ರೇಕರ್ ಸಮಯದಲ್ಲಿ ಯಾವುದೇ ಬದಲಿಗಳನ್ನು ಅನುಮತಿಸಲಾಗುವುದಿಲ್ಲ. ಅಂದರೆ ಇಲ್ಲಿ ಟೈ ಬ್ರೇಕರ್ ಅಂದರೆ ಯಾವುದೇ ಸಬ್ಸ್ಟಿಟ್ಯೂಟ್ ಕೂಡ ಇಲ್ಲಿ ಇರುವುದಿಲ್ಲ. ಇದು ಏನಪ್ಪ ಅಂದರೆ ಟೈ ಬ್ರೇಕರ್ ನಿಯಮ. ಆದರೆ ಇನ್ನು ಮೊದಲಿಗೆ ನಾವು ಪ್ಲೇ ಇನ್ ಮತ್ತು ಪ್ಲೇ ಆಫ್ನ ಪಟ್ಟಿ ನೋಡ್ತಾ ಹೋದರೆ ಇಲ್ಲಿ ಪ್ಲೇ ಇನ್ 1 ಪಂದ್ಯಗಳು 5 ಮತ್ತು 8ನೇ ಸ್ಥಾನದವರೆಗಿನ ತಂಡಗಳ ಮಧ್ಯೆ ನಡೆದರೆ, ಪ್ಲೇ ಇನ್ 2 ಪಂದ್ಯ 6 ಮತ್ತು 7ನೇ ಸ್ಥಾನದವರೆಗಿನ ತಂಡಗಳ ಮಧ್ಯೆ ನಡೀತದೆ. ಇನ್ನು ಇದಾದ ಬಳಿಕ ಇಲ್ಲಿ ಎಲಿಮಿನೇಟರ್ 1 ಪಂದ್ಯ ಪ್ಲೇ ಇನ್ 1 ಮತ್ತು 2ನಲ್ಲಿ ವಿಜೇತ ಆದ ತಂಡಗಳ ಮಧ್ಯೆ ನಡೆದರೆ, ಅದೇ ಥರ ಇಲ್ಲಿ ಪ್ಲೇ ಆಫ್ನತ್ತ ನಾವು ನೋಡ್ತಾ ಹೋಯಿತು ಅಂದರೆ ಮಿನಿ ಕ್ವಾಲಿಫೈಯರ್ ಪಂದ್ಯ ಇಲ್ಲಿ 3 ಮತ್ತು 4ನೇ ಸ್ಥಾನದವರೆಗಿನ ತಂಡಗಳ ಮಧ್ಯೆ ನಡೀತಾ ಇದೆ. ಎಲಿಮಿನೇಟರ್ 2 ಪಂದ್ಯ ವಿನ್ನರ್ ಆದ, ಅಂದರೆ ಎಲಿಮಿನೇಟರ್ 1ನಲ್ಲಿ ವಿನ್ ಆದ ತಂಡ ಅದರ ಜೊತೆಗೆ ಮಿನಿ ಕ್ವಾಲಿಫೈಯರ್ನಲ್ಲಿ ಲಾಸ್ ಆದ ತಂಡಗಳ ಮಧ್ಯೆ ನಡೆದರೆ, ಎಲಿಮಿನೇಟರ್ 3 ಪಂದ್ಯ ಇಲ್ಲಿ ವಿನ್ನರ್ ಆದ, ಅಂದರೆ ಮಿನಿ ಕ್ವಾಲಿಫೈಯರ್ನಲ್ಲಿ ಯಾರು ಗೆಲ್ತಾರೆ ಅವರ ಜೊತೆಗೆ, ಅಥವಾ ವಿನ್ನರ್ ಎಲಿಮಿನೇಟರ್ 2ನಲ್ಲಿ ಯಾರು ಗೆಲ್ತಾರಲ್ಲ ಅವ್ರ ಜೊತೆಗೆ ಈ ಒಂದು ಎಲಿಮಿನೇಟರ್ 3 ಪಂದ್ಯ ನಡೀತದೆ. ಕ್ವಾಲಿಫೈಯರ್ 1 ಪಂದ್ಯ ಫಸ್ಟ್ ಆ್ಯಂಡ್ ಸೆಕೆಂಡ್ ಪ್ಲೇಸಲ್ಲಿರುವ ತಂಡಗಳ ಮಧ್ಯೆ ನಡೆದರೆ, ಕ್ವಾಲಿಫೈಯರ್ 2 ಪಂದ್ಯ ಎಲಿಮಿನೇಟರ್ 3 ಅಲ್ಲಿ ವಿನ್ ಆದ ತಂಡ, ಇನ್ನು ಲಾಸ್ ಕ್ವಾಲಿಫೈಯರ್ 1 ಅಲ್ಲಿ ಲಾಸ್ ಆದ ತಂಡಗಳ ಮಧ್ಯೆ ನಡೀತಾ ಇದೆ. ಕೊನೆಯದಾಗಿ ಫೈನಲ್ ಪಂದ್ಯ ಕ್ವಾಲಿಫೈಯರ್ 1 ಅಲ್ಲಿ ವಿನ್ ಆದ ತಂಡ ಕ್ವಾಲಿಫೈಯರ್ 2 ನಲ್ಲಿ ವಿನ್ ಆದ ತಂಡಗಳ ಮಧ್ಯೆ ನಡೀತದೆ. ಇದು ಏನಪ್ಪ ಅಂದರೆ PKL ನ ಸಂಪೂರ್ಣವಾದ ಮಾಹಿತಿ. ಇನ್ನು PKL ಇತಿಹಾಸದಲ್ಲಿ ಅತಿ ಹೆಚ್ಚು ಪಾಯಿಂಟ್ ಗಳಿಸಿದ ತಂಡ ಯಾವುದಪ್ಪ ಅಂದರೆ ಹಿಸ್ಟ್ರಿಯಲ್ಲಿ ಎಲ್ಲ 11 ಸೀಸನ್ ತೆಗೆದುಕೊಳ್ಳುತ್ತು ಅಂದರೆ ಪಾಟ್ನಾ ಪೈರೇಟ್ಸ್ ತಂಡ 8089 ಪಾಯಿಂಟ್ಸ್ ಕಲೆ ಹಾಕುವ ಮೂಲಕ ಅಗ್ರ ಸ್ಥಾನದಲ್ಲಿದೆ. ನಂಬರ್ 2 ಅಲ್ಲಿ ನಮ್ಮ bengaluru bulls ತಂಡ 7412 ಪಾಯಿಂಟ್ ಕಲೆ ಹಾಕಿ ನಂಬರ್ 2 ಅಲ್ಲಿದ್ದರೆ, ಪುಣೇರಿ ಪಲ್ಟನ್ ತಂಡ ನಂಬರ್ 3ಯಲ್ಲಿ 7384 ಅಂಕ ಕಲೆ ಹಾಕಿದೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ dabang delhi kc ತಂಡ 7306 ಅಂಕ ಸಂಪಾದಿಸಿ ನಂಬರ್ 4 ಇದ್ದರೆ, ನಂಬರ್ 5 you Mumba ತಂಡ 7292 ಅಂಕ ಇಲ್ಲಿ ಕಲೆ ಹಾಕಿದೆ. ಇದು ಏನಪ್ಪ ಅಂದರೆ PKL top 5 ಅಂಕ ಗಳಿಸಿದ ತಂಡಗಳು. ಇನ್ನು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.